Siddaramaiah ಅವರು ಬರೀ ಭರವಸೆ ಕೊಟ್ಟಿದ್ದಾರೆ. ಕೊಡೋ ಐದು ಸಾವಿರ ಸಂಬಳ ಬರೋದ್ರು ನಮ್ಗೇನೆ ಎರಡು ತಿಂಗಳಾಗ್ಬೋದು, ಮೂರು ತಿಂಗಳಾಗ್ಬೋದು, ಆ ಥರ ಬರ್ತಾ ಇದೆ ಸರ್.
ಎಷ್ಟೇ ಮಳೆ ಇರಲಿ, ಏನೇ ಇರಲಿ, ಸಿದ್ದರಾಮಯ್ಯ ಬರೋವರೆಗೂ ನಾವು ಇಲ್ಲಿ ಈ ಜಾಗದಿಂದ ನಾವು ಫ್ರೀಡಮ್ ಪಾರ್ಕ್ ಎತ್ತಿ ಹೋಗೋದಿಲ್ಲ ಸರ್ ನಾವು.
ನನ್ನೊಂದಿಗೆ ಇನ್ನಷ್ಟು ಆಶಾ ಕಾರ್ಯಕರ್ತರಿದ್ದಾರೆ. ಫ್ರೀಡಂ ಪಾರ್ಕ್ ಅಲ್ಲಿ ಛತ್ರಿ ಹಿಡಿದು ಮಳೆಯನ್ನು ಲೆಕ್ಕಿಸದೆ ಧರಣಿಯನ್ನ ಮಾಡ್ತಿರುವಂತದ್ದು. ಏನ್ ಹೇಳ್ತೀರಾ ಸರ್ಕಾರಕ್ಕೆ? ಈಗ ಕಳೆದ ಏಳು ತಿಂಗಳ ಹಿಂದೆನೂ ಕೂಡ ಪ್ರತಿಭಟನೆಯನ್ನ ಮಾಡಿದ್ರಿ, ಧರಣಿಯನ್ನ ಮಾಡಿದ್ರಿ, ಆದೇಶ ಪ್ರತಿಯನ್ನ ಕೊಡ್ಲಿಲ್ಲ, ಬಾಯಿ ಮಾತಲ್ಲಿ ಹೇಳಿತ್ತು ಸರ್ಕಾರ. ಈಗ ಆದೇಶ ಪ್ರತಿಗಾಗಿ ಪಟ್ಟಿ ಹಿಡಿದಿದ್ದೀರಿ, ಏನ್ ಹೇಳ್ತೀರಾ?
ಸರ್, ನಮ್ಮ ಸರ್ಕಾರ ಸಿದ್ದರಾಮಯ್ಯ ಸರು ಹೆಣ್ಮಕ್ಳು ಪರವಾಗಿ ನಾವು ಇದ್ದೀವಿ ಇದ್ದೀವಿ ಅಂತಾರೆ. ಈ ಹೆಣ್ಮಕ್ಳು ಪರವಾಗಿರೋರು ಈ ಮಳೇಲಿ ಚಳೀಲಿ ಹೆಣ್ಮಕ್ಳನ್ನ ಈ ಥರ ನೋಡ್ತಾ ಇದ್ದಾರೆ. ಅವರು ನೋಡಿಲ್ಲ ಅಂತಲ್ಲ, ನೋಡ್ತಾ ಇದ್ದಾರೆ. ಆದರೂ ಅವರು ಇಲ್ಲಿವರೆಗೂ ನಮ್ಗೇನು ರೆಸ್ಪಾನ್ಸ್ ಮಾಡಿಲ್ಲ, ಇನ್ನೂ ಬಂದಿಲ್ಲ. ಆಶಾ ಕಾರ್ಯಕರ್ತೆಯರು ಅಂದರೆ ಪ್ರತಿಯೊಂದಕ್ಕೂ ಆಶಾ ಕಾರ್ಯಕರ್ತೆಯರೇ ಬೇಕು. ಏನೊಂದು ಕೆಲಸ ಬತ್ತು ಅಂದರೆ ಆಶಾ ಕಾರ್ಯಕರ್ತೆಯರೇ ಮುಂದೆ ಬೇಕು. ಮತ್ತು ಈ ಡೆಂಗ್ಯೂ ಮಲೇರಿಯಾ ಬತ್ತು ಅಂದರೆ ಆಶಾ ಕಾರ್ಯಕರ್ತೆಯರು ಹೋಗ್ಬೇಕು. ಮನೆ ಒಳಗಡೆಯಿಂದ ಇದ್ದು ಟೆರೇಸ್ ಮೇಲೆ ಸೊಂಪಿಂದ ಇದ್ರೂ ನಾವು ಚೆಕ್ ಮಾಡಬೇಕು ಸರ್. ಅದು ನೀರಿದೆಯಾ, ಎ ಸಿ ಕೂಲರು, ಅಡುಗೆ ಮನೆ ಒಳಗಡೆ ಹೋಗಿ ಚೆಕ್ ಮಾಡಬೇಕು ಸರ್. ನಾವು ಬಾತ್ರೂಮಲ್ಲೂ ಸುಧಾ ಹೋಗಿ ನೀರಿಟ್ಟಿದ್ದಾರಾ, ಡ್ರಮ್ಮಲ್ಲಿ ಇಟ್ಟಿದ್ದಾರಾ ಅಂತ, ಅದ್ರಲ್ಲಿ ಲಾರ್ವಾ ಇದೆಯಾ ಅಂತ ಚೆಕ್ ಮಾಡಬೇಕು ಸರ್. ನಮ್ಮ ಸಿದ್ದರಾಮಯ್ಯ ಅವರು ಬರೀ ಭರವಸೆ ಕೊಟ್ಟಿದ್ದಾರೆ, ಅವ್ರಾಗ ಮಾಡಿರೋದು ಏನು ಇವಾಗ ನಮಗೆ ಹತ್ತು ಸಾವಿರ ಏನೂ ಕೊಟ್ಟಿಲ್ಲ. ಅದು ಮತ್ತೆ ಸಂಬಳಗಳು ಕೊಡೋ ಐದು ಸಾವಿರ ಸಂಬಳ ಬರೋದ್ರು ನಮಗೇನೆ ಮಂತ್ಲಿ ತಿಂಗಳು ತಿಂಗಳು ಬರೋದಿಲ್ಲ. ನಮಗೆ ಎರಡು ತಿಂಗಳಾಗ್ಬೋದು, ಮೂರು ತಿಂಗಳಾಗ್ಬೋದು, ಆ ಥರ ಬರ್ತಾ ಇದೆ ಸರ್. ಮತ್ತು ನಮಗೆ ಪರ್ಫಾರ್ಮೆನ್ಸ್ ಅಂತ ಕೊಟ್ಟಿದ್ದಾರೆ. ನಮ್ಮನ್ನ ತಗೊಳ್ಳುವಾಗ ಆಶಾ ಕಾರ್ಯಕರ್ತರು ಟ್ರೈನಿಂಗ್ ತಗೊಳ್ಳುವಾಗ ನಾವು ಏಯ್ತು ನೈನ್ತು ಓದಿದ್ರೆ ಸಾಕು, ಬರೆಯೋಕ್ಕೆ ಬಂದರೆ ಸಾಕು ಕನ್ನಡ ಅಂತ ತಗೊಂಡ್ರು. ಇವಾಗ ಬಿ ಪಿ ಚೆಕ್ ಮಾಡಿ, ಶುಗರ್ ಚೆಕ್ ಮಾಡಿ, ಸ್ಮಿಯರ್ ಮಾಡಿರಿ ಅಂತ ಹೇಳ್ತಾರೆ. ಮತ್ತು ಮೊಬೈಲಲ್ಲಿ ನಾವೇ ಆಪ್ಷನ್ ಮಾಡಬೇಕು, ಫ್ಯಾಮಿಲಿ ಪ್ಲ್ಯಾನಿಂಗ್ದೇ ಆಗಲಿ ಪ್ರತಿಯೊಂದನ್ನು ನಮಗೆ ಆಶಾ ಕಾರ್ಯಕರ್ತೆಯರಿಗೆ ಕೊಡ್ತಾ ಇದ್ದಾರೆ ಸರ್. ನಮ್ಮ ಸಿದ್ದರಾಮಯ್ಯ ಅವರು ಇಷ್ಟು ದಿನ ಹೆಣ್ಮಕ್ಳು ಇವತ್ತು ಎರಡನೇ ದಿನಕ್ಕೆ ನಮ್ಮ ಸ್ಟ್ರೈಕು ಮುಂದೂಡ್ತಾ ಇದೆ, ನಾಳೆನೂ ಮುಂದೆ ಹೂಡ್ತೀವಿ. ಆದ್ರಿಂದ ಇನ್ನೂ ನಮ್ಮ ಸಿದ್ದರಾಮಯ್ಯ ಅವರು ಹೆಣ್ಮಕ್ಳ ಮೇಲೆ ಕರುಣೆ ಬಂದಿಲ್ಲ ಸರ್. ಅವ್ರು ಆದಷ್ಟು ಬಂದು ನಮ್ಮ ಬೇಡಿಕೆಗಳನ್ನ ನಿರ್ವಹಿಸ್ಬೇಕು, ಬೇಡಿ ಬೇಡಿಕೆ ಈಡೇರಿಸ್ಬೇಕು ಅಂತ ನಾವು ಬೇಡ್ಕೊತಾ ಇದ್ದೀವಿ. ನಮ್ಮ ಯೂನಿಯನ್ನವ್ರ ಮೇಲೆ ಇದು ನಮ್ಮ ಯೂನಿಯನ್ನವ್ರು ಬಿಟ್ಟರೆ ನಮಗೆ ಬೇರೆ ಯಾರೂ ನಮಗೆ ಸಪೋರ್ಟ್ಗೂ ಇದನ್ನು ಮಾಡಲ್ಲ ಸರ್. ನಾವೇ ಅವ್ರ ಹತ್ರ ಬಂದು ಯೂನಿಯನ್ನವ್ರನ್ನ ಮೇಡಮ್ ಸ್ಟ್ರೈಕ್ ಮಾಡೋಣ ಅಂತ ನಾವು ಕೇಳಿ ಬೇಡಿಕೆಗಳನ್ನ ಅವ್ರ ಹತ್ರ ಹೇಳ್ಕೊಂಡಿದ್ದೀವಿ ಸರ್. ನಮ್ಮ ಕಷ್ಟಗಳು, ಹೆಣ್ಮಕ್ಳು ಕಷ್ಟ ಗೊತ್ತು ಸರ್. ಮನೇಲಿ ಗಂಡ ಮಕ್ಳನ್ನ ಬಿಟ್ಟು ನಾವು ಹೋಗಿ ಎರಡು ಅವರ್ ಅಂತ ಡ್ಯೂಟಿಗೆ ತಗೊಂಡು ಇವರು ಈಗ ನಮಗೆ ಪ್ರತಿ ನಾಲ್ಕು ಅವರ್ ಐದು ಅವರ್ ಡ್ಯೂಟಿ ಮಾಡ್ತಾ ಇದ್ದೀವಿ ಸರ್. ಆದಷ್ಟು ಸಿದ್ದರಾಮಯ್ಯ ನಮ್ಮ ಬೇಡಿಕೆಗಳನ್ನ ನೆರವೇರಿಸಬೇಕು, ಈಡೇರಿಸಬೇಕು ಅಂತ ಬೇಡ್ಕೊತಿದ್ದೀವಿ ಸರ್.
ಎಸ್, ಎಲ್ಲಿಂದ ಬರ್ತಿದ್ದೀರಾ ನೀವು?
ನಾವು ದೊಡ್ಡಬಳ್ಳಾಪುರ ಕೊಲ್ಗಟ್ಟ ಪಿ ಎಸ್ ಇಂದ ಬರ್ತಾ ಇದ್ವಿ ಸರ್.
ಎಷ್ಟು ವರ್ಷದಿಂದ ನೀವು ಆಶಾ ಕಾರ್ಯಕರ್ತ ಕೆಲಸ ಮಾಡ್ತಿದ್ದೀರಿ?
ಹದಿನೈದು ವರ್ಷಗಳಿಂದ ಮಾಡ್ತಾ ಇದ್ದೀವಿ.
ಎಷ್ಟು ವರ್ಷ?
ಹದಿನೈದು ವರ್ಷಗಳಿಂದ ಕೆಲಸ ಮಾಡ್ಕೊಂಡು ಬಂದಿದ್ವಿ ಸರ್. ಇಲ್ಲಿವರೆಗೂ ಏನೋ ಏಳು ತಿಂಗಳಿಂದ ನಮಗೆ ಏನೋ ಸಿದ್ದರಾಮಯ್ಯ ಕೊಟ್ಟ ಮಾತನ್ನ ಉಳಿಸ್ಕೊಳ್ಳಿಲ್ಲ. ಹತ್ತು ಸಾವಿರ ರೂಪಾಯಿ ಮಾಡ್ತೀವಿ ಅಂದರು. ಈಗ ಹತ್ತು ಸಾವಿರ ರೂಪಾಯಿ ಮಾಡಿಲ್ಲ ಅಂತ ಅಂದ್ರೂ ನಮ್ಮ ಬೇಡಿಕೆಗಳನ್ನು ನಾವು ಉಳಿಸ್ಕೊಬೇಕು. ಎಷ್ಟೇ ಎಷ್ಟೇ ಮಳೆ ಇರಲಿ ಏನೇ ಇರಲಿ ಈ ಒಗ್ಗಟ್ಟನ್ನು ನಾವು ಹೋರಾಟ ಗೆಲ್ಕೊಂಡೇ ಹೋಗ್ಬೇಕು ಅಂತ ಒಂದು ನಿರ್ಧಾರ ಮಾಡಿದ್ದೀವಿ ನಾವು. ಸುಮಾರು ವರ್ಷಗಳಿಂದ ಏನೋ ಆಶಾ ಕಾರ್ಯಕರ್ತರುಗಳನ್ನೆಲ್ಲ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ಏಳನೇ ಕ್ಲಾಸ್ ಓದಿರೋದು, ಸೆವೆಂತ್ ಓದಿರೋದು ಎಲ್ಲ ಆಶೆಗಳು ತೆಗಿತಾ ಇದ್ದಾರೆ. ಪಾಪ್ಯುಲೇಷನ್ ಜಾಸ್ತಿ ಆಗಬೇಕು ಅಂತ ಇದ್ದಾರೆ. ಪಾಪು ಆವತ್ತು ಹದಿನೈದು ವರ್ಷಗಳಿಂದ ಇವರು ಅವಾಗೇ ಹೇಳ್ಬೇಕಾಯ್ತಲ್ಲ ಸರ್, ಅವರು ಯಾಕೆ ಹೇಳಿಲ್ಲ ಅವರು? ಇವಾಗ ಕೆಲಸದ ತೆಗಿತಾರೆ ಅಂತ ಅಂದರೆ ಅರ್ಥ ಏನು? ನಮ್ಮ ಬೇಡಿಕೆಗಳನ್ನೇನು ಅರ್ಥ ಏನು? ಯೂನಿಯನ್ ಯೂನಿಯನ್ನಿಂದ ನಾವು ಬಂದಿದ್ದೀವಿ, ಹೋರಾಟವನ್ನು ನಡೆಸ್ಕೊಳ್ಳಬೇಕು, ಏಳು ಬೇಡಿಕೆಗಳನ್ನು ನಮ್ಗೆ ನಿರ್ಧಾರ ಮಾಡಬೇಕು, ಒಂದು ಹತ್ತು ಸಾವಿರ ರೂಪಾಯಿ ಬಿಡುಗಡೆ ಮಾಡಲೇಬೇಕು. ಸಿದ್ದರಾಮಯ್ಯ ಬರೋವರೆಗೂ ನಾವು ಇಲ್ಲಿ ಈ ಜಾಗದಿಂದ ನಾವು ಫ್ರೀಡಮ್ ಪಾರ್ಕ್ ಎತ್ತಿ ಹೋಗೋದಿಲ್ಲ ಸರ್. ನಾವು ಇಲ್ಲಿವರೆಗೂ ನಮ್ಗೆ ಹತ್ತು ಸಾವಿರ ರೂಪಾಯಿ ಮಾಡಬೇಕು, ಅವರು ನಮ್ಮನ್ನು ಮಾತಾಡಿಸ್ಬೇಕು. ಬಂದವರೆಗೂ ಮಳೆ ಆಗಲಿ ಗಾಳಿ ಆಗಲಿ ರಾತ್ರಿ ಆಗಲಿ ನಾವು ರಾತ್ರಿ ಮೂರು ದಿವಸದ ನಾವು ಹೋರಾಟ ನಡ್ಸ್ಕೊಂಡು ಹೋಗ್ತೀವಿ. ಇಂಥ ಇಷ್ಟು ಮಾತುಗಳನ್ನು ನಾವು
ಸಿದ್ದರಾಮಯ್ಯವರು ಸಿದ್ದರಾಮಯ್ಯವರು ಮುಖ್ಯಮಂತ್ರಿಗಳು ಕೊಟ್ಟ ಮಾತನ್ನ ಉಳಿಸ್ಕೊಂತಾರೆ ಅನ್ನುವಂತ ವಿಶ್ವಾಸ ಇದೆಯಾ ನಿಮಗೆ?
ಆಯ್ತು ಸರ್, ಉಳಿಸ್ಕೊಬೇಕು ಅಂತ ಒಂದು ವಿಶ್ವಾಸ ಇದೆ ಸರ್. ಉಳಿಸ್ಕೊಳ್ಳೇಬೇಕು ಅವರು ಸರ್. ಇಷ್ಟು ಆಶೀರ್ವಾದ ಕೂಡ ಬರಲೇಬೇಕು ಅವರು. ಬರೋವರೆಗೂ ನಾವು ಸಿದ್ದರಾಮಯ್ಯ ಬರೋವರೆಗೂ ಮಾತು ನಿಲ್ಲೋತಿರಲಿಲ್ಲ. ನಾವು ಹೋರಾಟವನ್ನು ನಡ್ಸ್ಕೊಂಡೇ ಹೋಗ್ತೀವಿ ನಾವು.
ಓಕೆ, ಹಾಗಾದ್ರೆ ಕಳೆದ ನವೆಂಬರ್ ಡಿಸೆಂಬರ್ ಅಲ್ಲಿ ನೀವು ಪ್ರತಿಭಟನೆ ಮಾಡಿದ್ರಿ ಅನ್ಕೊಳ್ತೀನಿ.
ಮಾಡಿದ್ವಿ ಸರ್.
ಆಕ್ಚುಲಿ ಏಪ್ರಿಲ್ ಅಲ್ಲಿ ನಿಮಗೆ ಅಂದ್ರೆ ಹತ್ತು ಸಾವಿರ ಗೌರವಧನ ನಿಮ್ಮ ಅಕೌಂಟಿಗೆ ಬೀಳುತ್ತೆ ಅಂತ ಹೇಳಿದ್ರು, ಸಿಗುತ್ತೆ ಅಂತ ಹೇಳಿದ್ರು.
ಹತ್ತು ಸಾವಿರ ರೂಪಾಯಿನ ಬರ್ಬೇಕು ಹೇಳಿದ್ರು.
ಎಲ್ಲಿ ಕೊಟ್ಟ ಮಾತನ್ನು ಉಳಿಸ್ಕೊಂಡಂಗಿಲ್ಲಲ್ಲ.
ಉಳಿಸ್ಕೊಳ್ಳಿಲ್ಲ. ಅದಕ್ಕೆ ಈಗ ಈಗ ಮೂರು ದಿವಸದಿಂದ ಆಹಾರಾತ್ರಿ ಧರಣಿ ನಡೀತಾ ಇದೆ. ಈ ಆಹಾರಾತ್ರಿ ಮಳೆನೇ ಆಗಲಿ ಏನೇ ಆಗಲಿ ನಾವು ನಡ್ಕೊಂಡು ಹೋಗ್ಲೇಬೇಕು ಅಂತ ಒಂದು ನಿರ್ಧಾರ ಮಾಡಿದ್ದೀವಿ. ಎಷ್ಟು ಯಾರು ಇರ್ಲಿ ನಮ್ಗೆ ಒಗ್ಗಟ್ಟನ್ನ ನಾವು ಆಸೆಗಳು ಒಂದಾಗಿರ್ಬೇಕು, ಒಗ್ಗಟ್ಟನ್ನ ನಾವು ಬಿಡೋದಿಲ್ಲ ಸರ್. ಹಾಂ,
ಓಕೆ, ಅಂದ್ರೆ ಪ್ರತಿದಿನಕ್ಕೆ ನಿಮ್ಗೆ ಎಷ್ಟು ಗಂಟೆಗಳ ಕಾಲ ಕೆಲಸ ಮಾಡ್ಬೇಕು ಅಂತ ನೀವು ಸೇರ್ಕೊಂಡ್ರಿ ಅಥವಾ ಹೇಗೇನು ಅಂತ ಹೇಳಿ?
ಇಪ್ಪತ್ನಾಲ್ಕು ಗಂಟೆನೂ ಕೆಲಸ ಮಾಡಬೇಕು ಅಂತ ಹೇಳಿದ್ದಾರೆ.
ಮೊದಲು ನಿಮಗೆ ಎಷ್ಟು ಗಂಟೆವರೆಗಿತ್ತು, ಈಗ ಎಷ್ಟು ಗಂಟೆ ಕೆಲಸ ಮಾಡ್ತಿದ್ರಿ ನೀವು?
ಎರಡು ಅವರೊಂದು ಕೆಲಸ ಮಾಡಿದ್ದೀವಿ ಸರ್, ಎರಡು ಅವರ್ ಕೆಲಸ ಮಾಡಿದ್ದೀವಿ. ಆದ್ರೂ ಇಪ್ಪತ್ನಾಲ್ಕು ಗಂಟೆ ಮಾಡ್ರಿ ಅಂತ ಹೇಳ್ತಾ ಇದ್ದಾರೆ. ಈಗ ಏನಮ್ಮ ನೋಡಿದ್ರೆ ಸಿ ಎಸ್ ಆರ್ ನೋಡಿದ್ರೆ ಕೊಟ್ಟ ಮಾತು ಸರಿಯಾಗಿ ಆಶಾ ಶಾಸ್ತ್ರಕ್ಕೆ ಎಂಟ್ರಿ ಮಾಡ್ಕೊಡೋ ಯಾರು ಇಲ್ಲ. ಮೂರು ತಿಂಗಳಾದ್ರೂ ನಾಲ್ಕು ತಿಂಗಳಾದ್ರೂ ಆಶಾ ತಗೊಂಡು ನಮ್ಗೆ ಇಂಜೆಂಟು ಎರಡು ಸಾವಿರ ಎರಡೂವರೆ ಸಾವಿರ ಬರ್ತದೆ. ನಾವು ಇದು ಏನು ಮೂರು ಕೊಟ್ಟ ಅಂತ ತಗೊಂಬರ್ರಿ, ಎಸ್ ಬಿ ಎಸ್ ಕೊಡ್ರಿ ಅಂತೆಲ್ಲ ಕೇಳ್ತಾ ಇದ್ದಾರೆ. ಇಷ್ಟು ಕೊಟ್ಟರೆ ನಮ್ಗೆ ಇಂಜೆಂಟು ಎರಡು ಸಾವಿರ ಕೂಡ ಬರಲ್ಲ. ನಾವು ಏನು ಪ್ರಯೋಜನ ಕೆಲಸ ಮಾಡೋದು? ಏನು ಪ್ರಯೋಜನ
ಬೇರೆ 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 ಏನ್ ಕೆಲಸ ಮಾಡ್ತೀರಿ ನೀವು? ಆಶಾ ಕಾರ್ಯಕರ್ತರ ಜೊತೆಗೆ ಬೇರೆ ಏನಾದ್ರೂ ನೀವು ಪಾರ್ಟ್ ಟೈಮ್ ಜಾಬ್ ಮಾಡ್ತೀರಾ ಅಥವಾ ಹೇಗೆ ಇದನ್ನೇ ಫುಲ್ ಟೈಮ್ ಮಾಡ್ತಿದ್ರೆ ಹೇಗೆ?
ಇಲ್ಲ ಇಲ್ಲ ಸರ್, ಇದೇ ಆಶಾ ಕಾರ್ಯಕರ್ತೆ ಮಾತ್ರ ಮಾತ್ರ ಮಾಡೋದು, ಬೇರೆ ಯಾರು ಪಾಠ ಮಾಡಲ್ಲ ಸರ್. ಪಾಠ ಏನಮ್ಮ ನೋಡಿದ್ರೆ ಹೇಗೆ ನೋಡಿದ್ರೆ ಒಬ್ರಿಗೊಬ್ರು ಇದಾಗುತ್ತೆ. ಎಲ್ಲ ಪಿ ಎಚ್ ಗಳು ಸರ್ ಒಂದ ಒಂದು ತಾಲೂಕಲ್ಲಿ ದೊಡ್ಡಬಳ್ಳಾಪುರ ಯಾವ ತಾಲೂಕೇ ಆಗಲಿ ಎಲ್ಲ ಆಶಾ ಕಾರ್ಯಗಳು ಒಂದಾಗಿ ಬರಲೇಬೇಕು. ನಾವು ಒಗ್ಗಟ್ಟನ್ನು ಉಳಿಸ್ಕೋಬೇಕು ಅನ್ನೋ ಜವಾಬ್ದಾರಿ ನಮ್ಮ ಆಶೆಯನ್ನು ನಮ್ಮ ಹೋರಾಟವನ್ನು ಏಟು ಏಟು ನಾವು ಯಾವತ್ತೂ ನಾವು ಬಿಡೋದು ಇಲ್ಲ ಸರ್. ಎಲ್ಲೇ ಗೆಲ್ಕೊಂಡು ಹೋಗ್ಬೇಕು ಅಂತ ನಾವು ನಿರ್ಧಾರ ಮಾಡಿದ್ದೀವಿ ಸರ್.
ಎಸ್, ಓಕೆ, ಧನ್ಯವಾದ.
ಅಷ್ಟೇ.
ಇದಿಷ್ಟು ಫ್ರೀಡಂ ಪಾರ್ಕ್ ಅಲ್ಲಿ ಧರಣಿಯಲ್ಲಿ ಪಾಲ್ಗೊಂಡಂತಹ ಆಶಾ ಕಾರ್ಯಕರ್ತರು, ದೊಡ್ಡಬಳ್ಳಾಪುರದಿಂದ ಬಂದಂತಹ ಆಶಾ ಕಾರ್ಯಕರ್ತರು ಕೂಗಾಗಿರುವಂತದ್ದು. ಅಂದ್ರೆ ಯಾವುದೇ ಕಾರಣಕ್ಕೂ ನಾವು ನಮ್ಮ ಧರಣಿಯನ್ನ ಹಿಂದಕ್ಕೆ ಸರಿಸಲ್ಲ, ನಾವು ನಮ್ಮ ಬೇಡಿಕೆ ಈಡೇರೋವರೆಗೂ ನಾವು ಮಳೆ ಗಾಳಿ ಚಳಿ ಅನ್ನೋದೇ ಲೆಕ್ಕಿಸದೆ ನಾವು ನಮ್ಮ ಬೇಡಿಕೆಯನ್ನ ಈಡೇರಿಸುವ ನಿಟ್ಟಿನಲ್ಲಿ ಸರ್ಕಾರದ ಮುಂದೆ ಗಮನ ಸೆಳಿತೀವಿ ನಾವು. ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಅಂದ್ರೆ ಕಳೆದ ನವೆಂಬರ್ ಡಿಸೆಂಬರ್ಲ್ಲೂ ಕೂಡ ನಮಗೆ ಆಶ್ವಾಸನೆ ಕೊಟ್ಟಿದ್ರು, ಕೊಟ್ಟ ಮಾತನ್ನ ಉಳಿಸ್ಕೊಳ್ತಾರೆ ಅನ್ನುವಂತಹ ವಿಶ್ವಾಸ ಇದೆ ಅಂತೇಳಿ ಹೇಳ್ತಾ ಇದ್ದಾರೆ. ಸರ್ಕಾರ ಏನ್ ಮಾಡುತ್ತೋ ಗೊತ್ತಿಲ್ಲ, ಆದ್ರೆ ಸದ್ಯದ ಪರಿಸ್ಥಿತಿಯಲ್ಲಿ ಈಗ ಫ್ರೀಡಂ ಪಾರ್ಕ್ ಅಲ್ಲಿ ಛತ್ರಿಯನ್ನ ಹಿಡಿದು ಮಳೆ ಗಾಳಿ ಚಳಿಯನ್ನು ಲೆಕ್ಕಿಸದೆ ಈಗ ಆ ಆಶಾ ಕಾರ್ಯಕರ್ತರು ಮುಷ್ಕರವನ್ನ ಧರಣಿಯನ್ನ ಮಾಡ್ತಿದ್ದಾರೆ. ಪ್ರತಿನಿತ್ಯ ಹಾಸ್ಪಿಟ್ಲಲ್ಲಿ ಅಂದ್ರೆ ಮನೆಗಳಲ್ಲಿ ಗರ್ಭಿಣಿಯವರನ್ನ ಆರೈಕೆ ಮಾಡಬೇಕಾದಂತಹ ಅನಿವಾರ್ಯ ಇತ್ತು. ಆದ್ರೆ ಈಗ ಮಳೆಯಲ್ಲಿ ಕುತ್ಕೊಳ್ಳುವಂತಹ ಅನಿವಾರ್ಯ ಬಂದಿದೆ. ಆದಷ್ಟು ಬೇಗ ಸರ್ಕಾರ ಸ್ಪಂದಿಸಬೇಕು, ಆಶಾ ಕಾರ್ಯಕರ್ತರಿಗೆ ಏನು ಕೊಟ್ಟ ಮಾತನ್ನ ಉಳಿಸ್ಕೊಳ್ಬೇಕು ಅನ್ನುವಂತಹ ಆಗ್ರಹವನ್ನ ಆಶಾ ಕಾರ್ಯಕರ್ತರು ಮಾಡ್ತಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.